ಸರ್ವರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷವಾಗಿರ್ತಕ್ಕಂಥ ಒಂದೊಂದು ವಿಷಯವನ್ನು ತೆಗೆದುಕೊಳ್ತಾ ಇರ್ತೀನಿ. ಗುರು ಹಿರಿಯರ ಆಶೀರ್ವಾದ ಯಾವತ್ತೂ ಒಳ್ಳೆಯದಾಗಲಿ ಅಂತ ಹೇಳ್ತಕ್ಕಂಥದ್ದು. ಹಾಗೆ ನಾನು ಈ ದಿನ ಹೇಳ್ತಕ್ಕಂಥದ್ದು ಪ್ರತಿಷ್ಠಾಪನಾ ವಿಧಿ ಅಂತ ಹೇಳ್ತಕ್ಕಂಥದ್ರಲ್ಲಿ ನಾವು ಯಾತಕ್ಕೋಸ್ಕರವಾಗಿ ಕಳಾಹವನವನ್ನು ಮಾಡಬೇಕು, ಕಳ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳೋದನ್ನು ನೋಡೋಕೆ ಹೋದರೆ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ದೇವತಾ ಆರಾಧನೆ ಮಾಡಿದಾಗ ದೇವತಾ ಪ್ರತಿಷ್ಠೆ ಮಾಡಿದ ನಂತರದಲ್ಲಿ ಕಳಾವೃದ್ಧಿ ಹವನ ಅಂತ ಹೇಳ್ತಕ್ಕಂಥದ್ದನ್ನು ಮಾಡ್ತಾರೆ. ಕಳಾವೃದ್ಧಿ ಅಂತಂದರೆ ಕಳೆಯನ್ನು ಕೊಡ್ತಕ್ಕಂಥದ್ದು. ನಾವೀಗ ಯಾವುದೋ ಒಂದು ಕಲ್ಲನ್ನು ವಿಗ್ರಹವನ್ನು ಮಾಡಿರ್ತೀವಿ. ಆಯಾ ಒಂದು ದೇವತೆಗಳಿಗೆ ಸಂಬಂಧವಾಗಿರ್ತಕ್ಕಂಥ ಕಳಾವೃದ್ಧಿ ಹವನವನ್ನು ಮಾಡಿದಾಗ ಸಂಪೂರ್ಣವಾಗಿರ್ತಕ್ಕಂಥ ಫಲ ಕೊಡುತ್ತೆ. ಅದರ ಅಲ್ಲಿ ಭಕ್ತರಿಗೆ ಯಾವುದು ಬೇಡ್ಕೊಳ್ತಾರೆ ಅದು ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಕಲಾವೃದ್ಧಿ ಹವನವನ್ನು ಮಾಡಬೇಕು. ಕಲೆ ಇದ್ದಾಗ ಎಲ್ಲದೂ ಒಳ್ಳೇದಾಗ್ತಕ್ಕಂಥದ್ದು. ಕಲಾವೃದ್ಧಿ ಹವನವನ್ನು ಮಾಡಿಲ್ಲ ಅಂದರೆ ಯಾವ ಒಂದು ಪೂಜೆಯನ್ನು ಮಾಡಿದರೂ ಕೂಡ, ಯಾವುದೇ ಪ್ರತಿಷ್ಠಾಪನೆ ಮಾಡಿದರೆ ಆ ಕಲ್ಲು ಕಲ್ಲಾಗೇ ಇರುತ್ತೆ ಹೊರತಾಗಿ ಕಲಾವೃದ್ಧಿಯನ್ನು ಮಾಡದೇ ಇದ್ದ ಪಕ್ಷದಲ್ಲಿ ಕಲೆ ಅಲ್ಲಿ ಯಾವುದೇ ರೀತಿಯ ಕಲೆ ಬರೋದಿಲ್ಲ. ಅದಕ್ಕೋಸ್ಕರವಾಗಿ ದೇವತಾ ಆರಾಧನೆ ಮಾಡಿದಾಗ ದೇವತೆಯನ್ನು ಆ ಒಂದು ಪ್ರತಿಷ್ಠಾಪನೆ ಮಾಡಿದ ನಂತರದಲ್ಲಿ ಕಲಾವೃದ್ಧಿಯನ್ನು ಮಾಡ್ತಕ್ಕಂಥದ್ದು ಧರ್ಮಶಾಸ್ತ್ರದಲ್ಲಿ ಮೊದಲಿಂದಲೇ ಹೇಳ್ಕೊಂಡು ಬಂದಿದೆ. ಅದನ್ನು ಮಾಡ್ಕೊಂಡು ಹೋದ್ರಿಂದ ಎಲ್ಲ ರೀತಿಯಲ್ಲಿ ದೇವತೆಗಳ ಆಹ್ವಾನ ಆಗತ್ತೆ ಮತ್ತು ಅಲ್ಲಿ ವೃದ್ಧಿ ಆಗತ್ತೆ. ಯಾರು ಭಕ್ತರು ಬಂದು ಕೇಳ್ಕೊಂಡ್ರು ಕೂಡ ಒಳ್ಳೇದಾಗತ್ತೆ ಅಂತ. ಯಾಕಂದರೆ ಕಲ್ಲು ಯಾವುದೋ ಒಂದು ಮೂಲೆಯಲ್ಲಿ ಎಲ್ಲೋ ಒಂದು ಹೊಳೆಯಲ್ಲೋ ಕಲ್ಲೋ ಎಲ್ಲೋ ಒಂದು ಯಾವುದೋ ಒಂದು ರೀತಿಯಲ್ಲಿ ಬಿದ್ದಿರುತ್ತೆ. ಅದನ್ನು ತಗೊಂಡ್ಬಿಟ್ಟು ಒಬ್ಬ ಜಕಣಾಚಾರ್ಯ ಆಚಾರ್ಯ ಯಾರೋ ಒಬ್ಬ ಬಂದುಬಿಟ್ಟು ಏನು ಮಾಡ್ತಾನೆ, ಅದನ್ನು ವಿಗ್ರಹವನ್ನಾಗಿ ಮಾಡ್ತಾನೆ. ಅದು ಗಣೇಶ ಮಾಡ್ತಾನೋ, ಈಶ್ವರ ಮಾಡ್ತಾನೋ, ಅಥವಾ ಬೇರೆ ದುರ್ಗೆ ಮಾಡ್ತಾನೋ, ದೇವಿ ಮಾಡ್ತಾನೋ, ಯಾವುದೋ ಒಂದು ಮಾಡ್ತಾನೆ. ಆಯಾ ಒಂದು ದೇವತೆಗಳನ್ನು ಆಹ್ವಾನ ಮಾಡಿದಾಗ ಅಲ್ಲಿ ಅಗ್ನಿ, ವಾಯು, ಅಪ್ಸು, ತೇಜೋ, ತೇಜೋ, ಆಕಾಶ ಅಂತ ಹೇಳ್ತಕ್ಕಂಥ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಉಷ್ಮಾಗಳ ಅಂತ ಹೇಳ್ತಕ್ಕಂಥದ್ದು ಸುಮಾರು ಒಂದು ಕಳಾವನದಲ್ಲಿ ವಿಧಾನ ಹೇಳ್ತಾರೆ. ಅದರಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅಗ್ನಿ ವನ್ನಿಕಳಾಂ ಆವಾಹಯಾಮಿ, ಉಷ್ಮಾಕಳಾಂ ಆವಾಹಯಾಮಿ, ಹಾಗೆ ಪೃಥ್ವಿ ಕಳಾಂ ಆವಾಹಯಾಮಿ, ವನ್ನಿಕಳಾಂ ಹೀಗೆ ಬೇರೆ ಬೇರೆ ರೀತಿಯ ಆವಾಹನೆ ಮಾಡ್ತಕ್ಕಂಥದ್ದು ಇರುತ್ತೆ. ಆವಾಹನೆ ಮಾಡಿಕೊಂಡಾಗ ಖಂಡಿತವಾಗಿ ಆ ದೇವತಾ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಫಲ ಬರ್ತಕ್ಕಂಥದ್ದು, ದೇವತೆಯ ಸಂಪೂರ್ಣವಾಗಿರ್ತಕ್ಕಂಥ ಆಶೀರ್ವಾದ ಕೊಡೋದು. ಆ ದೇವಸ್ಥಾನದಲ್ಲಿ ಯಾರೇ ಹೋಗಿ ಏನು ಬೇಡ್ಕೊಂಡ್ರು ಕೂಡ ಖಂಡಿತವಾಗಿ ಒಳ್ಳೆಯದಾಗತ್ತಾಗತ್ತೆ. ಅದಕ್ಕೋಸ್ಕರವಾಗಿ ಕಲಾವೃದ್ಧಿ ಹವನವನ್ನು ಮಂತ್ರದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಅದನ್ನು ತುಂಬ ಹೆಚ್ಚಿನಾದಂಥ ರೀತಿಯಲ್ಲಿ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಕಲಾವೃದ್ಧಿ ಅಂತ ಹೇಳ್ತಕ್ಕಂಥ ಹವನವನ್ನು ಖಂಡಿತ ಮಾಡಿಕೊಂಡಾಗ ಖಂಡಿತವಾಗಿ ಆ ದೇವತಾ ಸ್ಥಳದಲ್ಲಿ, ಆ ಜಾಗದಲ್ಲಿ ದೇವತೆಗಳ ಸಾನ್ನಿಧ್ಯ ಸಿಗತ್ತೆ ಮತ್ತು ದೇವರು ನಮಗಲ್ಲಿ ಬಂದು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಕ್ಕಂಥ ದೇವರ ಆಶೀರ್ವಾದ. ಗಣೇಶನ ಆರಾಧನೆ ಮಾಡಿದರೆ ಗಣೇಶ ಬಂದು ನಮಗೆ ಒಳ್ಳೇದು ಮಾಡ್ತಾನೆ. ದುರ್ಗೆಯನ್ನು ಆರಾಧನೆ ಮಾಡಿದರೆ ದುರ್ಗೆ ಬಂದು ನಿವಾರಣೆ ಮಾಡಿ ದುರ್ಗೆ ನಮ್ಮನ್ನು ರಕ್ಷಣೆ ಮಾಡ್ತಾಳೆ. ಗಣೇಶ ಅಂದರೆ ಆದಿಪೂಜ್ಯ ಅಂತ ಹೇಳ್ತಾರೆ. ದುರ್ಗೆಯನ್ನು ದುರಿತವನ್ನು ನಿವಾರಣೆ ಮಾಡ್ತಕ್ಕಂಥವಳು ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಆ ದೇವತೆಗಳ ಆರಾಧನೆಯಿಂದ ಸಂಪೂರ್ಣವಾಗಿರ್ತಕ್ಕಂಥ ಫಲವನ್ನು ಪಡಿಬೋದು. ಈ ಒಂದು ಕಲಾವೃದ್ಧಿಯನ್ನು ಎಲ್ಲರೂ ಮಾಡ್ಕೊಳ್ಳೋದ್ರಿಂದ.
ದೇವತೆಗಳ ಆರಾಧನೆಯಲ್ಲಿ ದೇವತೆಗಳ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿ ಬಂದು ಕೂತ್ಕೊಂಡು ಅಲ್ಲಿ ಒಳ್ಳೆಯದಾಗತ್ತೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಒಂದು ರೀತಿಯಾದಂಥ ವಿಶೇಷವಾಗಿದ್ದ ಕಲಾವೃದ್ಧಿ ಅಂತ ಹೇಳ್ತಕ್ಕಂಥ ವಿಧಾನವನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು ಆಗಿರುತ್ತೆ. ಯಾಕೆಂದರೆ ಹಿಂದೆ ಒಂದು ರಾಜ ಒಬ್ಬ ದೇವಸ್ಥಾನ ಕಟ್ತಾನಂತೆ. ಕಟ್ಟಿದರೆ ಅಲ್ಲಿ ಅವನಿಗೆ ಎಲ್ಲ ರೀತಿಯಾದ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾನೆ. ಏನು ಮಾಡಿದ್ರು ಎಲ್ಲ ಮಾಡ್ತಾನೆ, ಸಂಭವವಾಗಿ ಎಲ್ಲ ಮಾಡ್ತಾನೆ. ಆದರೆ ಅವನಿಗೆ ಸರಿಯಾದಂತಹ ಒಂದು ವಿದ್ವಾಂಸರ ಒಂದು ಕೊರತೆ ಆಗಿರ್ಬೋದು ಅಥವಾ ಯಾವುದೋ ಒಂದು ರೀತಿಯಲ್ಲಿ ಆಗಿದ್ದು ಏನಾಗುತ್ತೆ, ಅಲ್ಲಿ ಕಲಾವೃದ್ಧಿ ಹವನವನ್ನೇ ಮಾಡೋದಿಲ್ಲ. ಆಗ ಅವನು ಎಷ್ಟೇ ಒಂದು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಆ ದೇವಸ್ಥಾನಕ್ಕೆ ಹೋಗಿ ಮೊದಲಿಗೆ ಪೂಜೆ ಮಾಡಿಕೊಂಡು ನಂತರದಲ್ಲಿ ಹೋಗ್ತಿದ್ದ ಎಲ್ಲ ಕೆಲಸ ಸಕ್ಸಸ್ ಆಗ್ತಾ ಇತ್ತು. ಆದರೆ ಈ ಸಂದರ್ಭದಲ್ಲಿ ಅವನು ಪ್ರತಿಷ್ಠಾಪನೆ, ಪುನಃ ಪ್ರತಿಷ್ಠಾಪನೆ, ಜೀರ್ಣೋದ್ಧಾರಣೆ ಮಾಡ್ತಾನೆ. ಮಾಡಿಬಿಟ್ಟು ಆ ಕಲಾವೃದ್ಧಿ ಹವನವನ್ನು ಮಾಡೋದನ್ನು ಮರೆತು ಬಿಡ್ತಾನೆ. ಮರೆತಿನ ಫಲವಾಗಿ ಯಾವುದೇ ಕೆಲಸಕ್ಕೆ ಹೋದರೂ ಕೂಡ ಆ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಅವನು ಹೋಗಿ ಯಾವ ಕೆಲಸವನ್ನು ಮಾಡಿದರೂ ಕೂಡ ಸಕ್ಸಸ್ ಆಗದೇ ಇಲ್ಲ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಅವನು ವಿಚಾರ ಮಾಡ್ತಾನೆ, ಏನು ಮಾಡಬೇಕು ಅಂತ ನೋಡಿದಾಗ ಈ ಕಲಾವೃದ್ಧಿಯನ್ನು ಮಾಡಬೇಕು ಅಂತ ಯಾರೋ ಒಬ್ಬರು ಜ್ಯೋತಿಷ್ಯರು, ಪುರೋಹಿತರು, ಆಸ್ಥಾನ ವಿದ್ವಾಂಸರು ಹೇಳ್ತಾರೆ. ಆ ಕಲಾವೃದ್ಧಿಯನ್ನು ಹವನವನ್ನು ಮಾಡ್ತಾನೆ. ಮಾಡಿದ ನಂತರದಲ್ಲಿ ಪುನಃ ತನ್ನ ರಾಜ್ಯವನ್ನು ಸಂಪೂರ್ಣವಾಗಿ ಧರ್ಮದ ರಾಜ್ಯಭಾರವನ್ನು ಮಾಡ್ತಾ ಮಾಡ್ತಾ ತನ್ನ ಸಂಪೂರ್ಣವಾಗಿ ಜೀವನವನ್ನು ಕಳೀತಾನೆ, ಧರ್ಮದ ರಾಜ್ಯಭಾರವನ್ನು ಕಳೀತಾನೆ ಅಂತ ಹೇಳ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಕಲಾವೃದ್ಧಿ ಹವನ ಮಾಡಿಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯದಾಗ್ತಕ್ಕಂಥದ್ದು ಆಗತ್ತೆ. ಅಲ್ಲಿ ದೇವತಾ ಪ್ರತಿಷ್ಠಾ, ದೇವತಾ ಸಾನ್ನಿಧ್ಯ ಸಿಕ್ಬಿಟ್ಟು ಅಲ್ಲಿ ನಮಗೆ ಎಲ್ಲ ರೀತಿಯಾದ ಒಂದು ಇಷ್ಟ ಕಾಮನೆಯನ್ನು ನೆರವೇರಿಸ್ತಕ್ಕಂಥದ್ದು ಆಗತ್ತೆ ಅಂತ ಹೇಳ್ತಕ್ಕಂಥದ್ದಕ್ಕೋಸ್ಕರವಾಗಿ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.